ಎಲ್ಲರಿಗೂ ನಮಸ್ಕಾರ ಕೀಣಿಸ್ವ ಶ್ರೀ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೇನೆ ಫ್ರೆಂಡ್ಸ್ ಇವತ್ತಿನ ವಿಡಿಯೋದಲ್ಲಿ ಮೊನ್ನೆ ಆದಿತ್ಯವಾರ ನಮ್ಮ ಮೂಡುವಿದ್ರೆ ಜಿ ಎಸ್ ವಿ ಸಮುದಾಯದವರಿಗೆ ಓಕುಳಿ ಫ್ರೆಂಡ್ಸ್ ಇವರು ಆಯೋಜಿಸಿರುವ ಮೂಡುವೇಣುಪುರ ಕ್ರೀಡೋತ್ಸವ ಎರಡನೇ ವರ್ಷದ ಈ ಕ್ರೀಡೋತ್ಸವದ ಒಂದು ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ ಬಟ್ ವಿಡಿಯೋ ಮಾತ್ರ ಕೆಲವು ಕೊಂಕಣಿ ಜಿ ಎಸ್ ಬಿ ಕೊಂಕಣಿನಲ್ಲಿದೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯ್ತಾ ಬನ್ನಿ ಹಾಗಾದ್ರೆ ಇವತ್ತಿನ ವಿಡಿಯೋವನ್ನ ಶೇರ್ ಮಾಡೋಣ ಬೆಳಿಗ್ಗೆ ಎಂಟೂವರೆಯಿಂದ ರಾತ್ರಿ ಎಂಟು ಗಂಟೆವರೆಗೆ ಈ ಕಾರ್ಯಕ್ರಮ ನಡೆದಿತ್ತು ಹಾಗೆ ಬೆಳಿಗ್ಗೆ ನಾವೊಂದು ಹತ್ತು ಗಂಟೆಯಷ್ಟೊತ್ತಿಗೆ ಹೋಗಿ ಮಕ್ಕಳಿಗಿಬ್ರಿಗೂ ರಿಜಿಸ್ಟ್ರೇಷನ್ ಮಾಡಿಸಿದೆ ನನಗೂ ರಿಜಿಸ್ಟ್ರೇಷನ್ ಅಲ್ಲಿ ಅವರೊಂದು ರಿಬ್ಬನ್ ಕಟ್ತಾರೆ ಕೈಗೆ ರಿಜಿಸ್ಟ್ರೇಷನ್ ಆದ್ಮೇಲೆ ಬಟ್ ಅದು ಕೈಯಲ್ಲೇ ಇರಬೇಕು ಎಲ್ಲ ಪ್ರೋಗ್ರಾಮ್ ಮುಗಿಯುವ ತನಕ ಲಕ್ಕಿ ಡ್ರಾ ಎಲ್ಲ ಇರುತ್ತೆ ಬೇರೆ ಬೇರೆ ಕೆಟಗರಿಸ್ ಇರುತ್ತೆ ಬಿಲೋ ನೈನ್ ಇಯರ್ಸ್ ಹಾಗೆ ನೈನ್ ಟು ಟ್ವೆಲ್ ಇಯರ್ಸ್ ಅದೇ ರೀತಿ ಅಡಲ್ಟ್ ಕೆಟಗರಿ ಈ ರೀತಿ ಎಲ್ಲ ಇರುತ್ತೆ ಹಾಗೆ ಲಕ್ಕಿ ಡ್ರಾ ಎಲ್ಲ ಇರುತ್ತೆ ತುಂಬಾನೇ ಗ್ರ್ಯಾಂಡ್ ಆಗಿ ಮಾಡ್ತಾರೆ ಅಂತ ಹೇಳ್ಬೋದು ಎಲ್ಲ ಮೇಲೆ ಮಕ್ಕಳನ್ನ ಕರ್ಕೊಂಡು ಅವರ ಕೆಟಗರಿ ಗೇಮ್ಸ್ ಎಲ್ಲ ಬೇರೆನೇ ಜಾಗದಲ್ಲಿ ಆಗುತ್ತೆ ಆರ್ ಪಿ ಸ್ಕೂಲಲ್ಲೇ ಆಗುವಂಥದ್ದು ಇದು ಗ್ರೌಂಡ್ ಅಲ್ಲಿ ಕ್ರಿಕೆಟ್ ಆಗ್ತಾ ಇರುತ್ತೆ ಇನ್ನೊಂದ್ ಕಡೆಯಲ್ಲಿ ಮಕ್ಕಳ ಕಾಂಪಿಟೇಷನ್ಸ್ ಎಲ್ಲ ಗೇಮ್ಸ್ ಎಲ್ಲ ನಡೀತಾ ಇರ್ತದೆ ક્રિકેટ રૂપેલા યુટ્યુબ બ્લોગર કિનીશ વસરી હમ આ ક્રિડોત્સવાયેલા સ્ટગત કરતા વર્ષ પ્રતિવર્ષી સપોર્ટ જઉકા

ಈಗ ಮೂಡ ವೇಣುಪುರ ಕ್ರೀಡೋತ್ಸವದ ಫುಡ್ ಅರೇಂಜ್ಮೆಂಟ್ಸ್ ಅಂತೂ ಅಸಮ ಆಗಿತ್ತು ಬೆಳಿಗ್ಗೆ ಉಪಹಾರಕ್ಕೆ ಇಡ್ಲಿ ವಡ ಸಾಂಬಾರ್ ಇತ್ತು ಹಾಗೆ ಬನ್ನಿ ಫುಡ್ ಕೌಂಟರ್ ಗೆ ಹೋಗಿ ಬರೋಣ ಇಡ್ಲಿ ಸಾಂಬಾರು ಸಾಂಬಾರು

टू वन ना ती ना पळा बुक्का हा तशा बुक्का पडू नाट करू का कंप्लीट केल्यावर मात्र नेक्स्ट सेलेक्शन नेक्स्ट नेक्स्ट साइड आउट है रे साइड आउट है ये शट हां हां लेना मक्षी लेना मक्षी यार कर का लक्ष पड़ा हाँ एक लग ले नहीं रहा सांगा क्या लेने चाहिए yes, yes. yes. ಫ್ರೆಂಡ್ ಬಿಸಿಲಿತ್ತು ಆದರೂ ಕೂಡ ಮಕ್ಕಳು ಎಲ್ಲರೂ ಕೂಡ ಇಂಟ್ರೆಸ್ಟ್ ಇಂದ ತುಂಬಾ ಚೆನ್ನಾಗಿ ಆಟವನ್ನು ಆಡಿದ್ರು ನಮ್ಮ ವೇದಮೂರ್ತಿ ಸುದೇಶ್ ಭಟ್ ಅವರ ನೇತೃತ್ವದಲ್ಲಿ ಈ ಮಕ್ಕಳ ಗೇಮ್ಸ್ ಎಲ್ಲವೂ ಕೂಡ ನಡೆದದ್ದು ಗೊತ್ತಸಾಜಿ ಆಮಗೆಲ್ಲ ಮುಳುಬಿದ್ರೆ ಅಂತೂ ಮೂರು ವೇಣುಪುರ ಕ್ರೀಡೋತ್ಸವ ಮನಸ್ಸುನು ಜಿ ಎಸ್ ಬಿ ಓಕ್ಲಿ ಫ್ರೆಂಡ್ಸ್ ಆಮೇಲೆ ಮುಳಬಿದ್ರೆ ಜಿ ಎಸ್ ಬಿ ಸಮಾಜೆ ಅನ್ನಿ ಖರ್ಚಿದ ಸಲ ದೊನ್ನಿ ವರ್ಷಚೆ ಕಾಂಪಿಟೇಷನ್ಸ್ ಪೂರ ಆಮಗೆಲ್ಲ ಸಣ್ಣ ಚರಡೋದಕ್ಕೂನು ಸಾಧಾರಣ ಅಣ್ಣ ಚೆರಡುವುದಕ್ಕೂ ನೈಂಟಿ ಹಂಡ್ರೆಡ್ ಇಯರ್ಸ್ ಮಂತಾರ ಐತೆ ರೀ ಅದು ಹಂಗೆ ಗೇಮ್ಸ್ ಅಸ ಎಷ್ಟು ಸೆಕೆಂಡಿ ಸಡಿ ಆಟ ಅಂತ ಸ್ಟಾರ್ಟ್ ಜಿಲ್ಲಾ ಅದ್ರ ಹತ್ರ ಇವತ್ತಾನೆ ಆಟ ನಮಜಾ ಐತೆ ಗೇಮ್ಸ್ ಅಸ ಲಕ್ಕಿ ಡ್ರಾ ಕ್ರಿಕೆಟ್ ಜರ್ತ ಸಣ್ಣ ಹಂಗ ಚೆಡುವಲ್ಲಿ ಕಾಂಪಿಟೇಷನ್ಸ್ ಜರ್ತ ಪೂರ ತುಂಬಿ ವಿಡಿಯೋಸ್ ಹಾವು ಗಲ್ತಾ ತುಂಬಿ ಪೂರ ವಿಡಿಯೋಸ್ ಪಳಯತಿ ಕ್ರಿಕೆಟ್ ಕಶಿ ಚರ್ಡ್ವಾಲೆ ಮಸ್ತ್ ನಮನೆಗ್ ಗೇಮ್ಸ್ ಅತ್ತ ತುಮಗೆಲ್ ಲೋಟ ಶೇರ್ ಕತ್ತ ಸ ತುಮಗೆಲ್ಲ ಇಗಾವಂತು ಅಸಲ್ ಪುರಸ ಕಡೇ ಬಂದು ಕಡ ಜಲ್ಲಾರಿ ಕಮೆಂಟ್ಸ್ ಗಲಾತಿ ಆಮ್ಗೆಲ್ ಮುಡ್ಬಿದ್ರೆ ಅಂತೂ ಹ್ಯಾಂಕರ್ ಚೇರ್ ಸೆಕೆಂಡ್ ಫೇಮರ್ಸ್ ಜಲಾರಿ ಮಸ್ತ್ ಜನ ಬಾರಿ ಲೈಕ್ ಸಪೋರ್ಟ್ ದಿತ್ತ ಸತಿ ಮಸ್ತ್ ಈ ಕಮ್ ಕಮ್ಗೆಲ್ ಸಾಂದ ಕೊನ ಅಶಿಲೆ ಚೈಲ್ಡ್ ಹುಡ್ ಮೆಮೊರಿಸ್ ಆಮೇಕ್ ಸ್ಕೂಲ್ ಲೆವಲಾರ್ ಕಶಿ ಕೆಳ್ತಿಲ್ ತಯಾ ಪುರಸ ಕಡೆ ಪೂರ ನಮನೆ ಗೇಮ್ಸ್ ಹಂಗ ಪೂರ ಹುಡ್ಗಸ್ ಎತ್ತ ತ್ರೋ ಬಾಲ್ಸ್ ಬೈಲ್ ಮನಶಂಕ ಲಾಂಗ್ ಜಂಪಸ್

ಮೂರು <mood> हमगेल पाई ओटलान तो चिकन इस वजह से रिंग तो तयिंग टीम आ सुधीर अंडंगा आटर में लंच जूस बनती था सर पिया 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 सर नहीं सर काम नहीं दशी भाई दशी भाई इसमें बिंदु लेक बना करते हाँ पढ़ा सुमार पढ़ा पांडू जूस के लाल है हाँ कैसे सर बाहर लाये पीवेट ना अंगा पढ़ा आने रिजल्ट मार्केट पड़ोगा बताओ चुनाई ला take a catch mel arrangement jai jai once more jai jai once more

ભારતી કામી દિવસ

હા કશી ને ગેમ્સ કેન્દેલા પળ્યા નાગરતના મનોબલા ઓપળે પળ

ಕಮ್ ಗೆಲೇ ಪಾಸ್ ಟ್ಯಾಲಿತ್ರ ಓಪನ್ ಆ ನೆಕ್ಸ್ಟ್ ಸೆಲೆಕ್ ಜಲ್ಲೆವೆ ಹ ಆ ಓಕೆ ಥ್ಯಾಂಕ್ ಯು ಆಲ್ ದಿ ಬೆಸ್ಟ್ ಲೈಕ್ ಆನ್ ಖೆಡಾತಿ ಹ ಐ ಟೀಮ್ ಮೇ ಆಲ್ ದಿ ಬೆಸ್ಟ್ ಚಂದ್ ಕೋನ್ ಖೆಡಾತಿ ಐತೆ ಹರಿ ಹರಿ ಧನ್ಯವಾದ ಓ ಯಾಪ್ಂತ गर्ल्स बॉयಸ್ ಕಂಬೈನ್ ಮೇ ಮಿಕ್ಸ್ ಆದಿತ್ ಬಾ ಹಾ ಪಬ್ಬರ ಸಗಲಿ ರಬ್ಬರ ರೇ ಹಾಂ ಕಸ ನಾವು ನವದುರ್ಗ ಥ್ರೋಬಲ ಸೆಲೆಕ್ಟ್ ಸೆಕೆಂಡ್ ಓಲ್ ಬ ಬೆಸ್ಟ್ ಚಂದ

रेखा प्रभु सुजाता मल्या जय श्री मालिया मूडा